ಎಲ್ಲರಿಗೂ ಕೂಡ ನಮಸ್ತೆ. ಇದರಲ್ಲಿ ಒಟ್ಟು 5 ಒಗಟುಗಳನ್ನು ಕೇಳಲಾಗಿದೆ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಬಹುದು. ಮೊದಲನೆಯ ಒಗಟು, ತವರು ಮನೆಗೆ ಹೋಗುವಾಗ ಓಡೋಡಿ ಹೋಗುತ್ತಾಳೆ, ಗಂಡನ ಮನೆಗೆ ಹೋಗುವಾಗ ತಡೆ ತಡೆದು ಬರುತ್ತಾಳೆ. ಏನಿರ್ಬೋದು ಇದಕ್ಕೆ ಉತ್ತರ? ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಿ. ಬನ್ನಿ, ಇದಕ್ಕೆ ಸರಿಯಾದಂತಹ ಉತ್ತರ ಏನಿರಬಹುದು, ನೀವು ಅಂದ್ಕೊಂಡಿರುವಂತಹ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ನೀರು ತುಂಬಿದ ಕೊಡ. ತವರು ಮನೆಗೆ ಹೋಗುವಾಗ ಓಡೋಡಿ ಹೋಗುತ್ತಾಳೆ, ಗಂಡನ ಮನೆಗೆ ಹೋಗುವಾಗ ತಡೆ ತಡೆದು ಬರುತ್ತಾಳೆ. ಉತ್ತರ ನೀರು ತುಂಬಿದ ಕೊಡ. ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡೋಣ ಬನ್ನಿ. ಮುಂದಿನ ಒಗಟು ಎರಡನೆಯ ಒಗಟು. ಅಲ್ಲಿ ಬುಳುಬುಳು, ಇಲ್ಲಿ ಬುಳುಬುಳು, ಕಲ್ಯಾಣದಲ್ಲಿ ಬುಳುಬುಳು. ಏನಿರ್ಬೋದು ಇದಕ್ಕೆ ಉತ್ತರ? ಸ್ವಲ್ಪ ಯೋಚನೆ ಮಾಡಿ. ಉತ್ತರ ಏನಾದ್ರು ಗೊತ್ತಾದರೆ ಕಾಮೆಂಟ್ ಮಾಡಿ. ಬನ್ನಿ, ಮತ್ತೊಮ್ಮೆ ಪ್ರಶ್ನೆ ಹೇಳ್ತೀನಿ ನೋಡ್ಕೊಳ್ಳಿ. ಅಲ್ಲಿ ಬುಳುಬುಳು, ಇಲ್ಲಿ ಬುಳುಬುಳು, ಕಲ್ಯಾಣದಲ್ಲಿ ಬುಳುಬುಳು. ಏನಿರ್ಬೋದು? ಯೋಚನೆ ಮಾಡಿ. ಉತ್ತರ ಏನಾದ್ರು ಗೊತ್ತಾದರೆ ಕಮೆಂಟ್ ಮಾಡಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರಬಹುದು, ನೀವು ಅಂದ್ಕೊಂಡಿರುವಂತಹ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಒಮ್ಮೆ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಬೀಸುವ ಕಲ್ಲು. ಅಲ್ಲಿ ಬುಳುಬುಳು, ಇಲ್ಲಿ ಬುಳುಬುಳು, ಕಲ್ಯಾಣದಲ್ಲಿ ಬುಳುಬುಳು. ಉತ್ತರ ಬೀಸುವ ಕಲ್ಲು. ಬನ್ನಿ, ಮುಂದಿನ ಮೂರನೆಯ ಒಗಟು ಏನಿದೆ ಎಂಬುದನ್ನು ನೋಡೋಣ. ಉದ್ದಾನೆಯನ್ನ ಸುಟ್ಟರೂ ಇದ್ದಿಲಾಗೋದಿಲ್ಲ, ಬೂದಿನೂ ಆಗೋದಿಲ್ಲ. ಏನಿರ್ಬೋದು ಇದಕ್ಕೆ ಉತ್ತರ? ಮತ್ತೊಮ್ಮೆ ಪ್ರಶ್ನೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಉದ್ದಾನೆಯನ್ನ ಸುಟ್ಟರೂ ಇದ್ದಿಲಾಗೋದಿಲ್ಲ, ಜೊತೆಗೆ ಬೂದಿನೂ ಕೂಡ ಆಗೋದಿಲ್ಲ. ಏನಿರ್ಬೋದು? ಸ್ವಲ್ಪ ಯೋಚನೆ ಮಾಡಿ. ಪ್ರತಿಯೊಬ್ಬರ ಹತ್ರನೂ ಇದಿರುತ್ತೆ. ನೋಡೋಣ, ಗೆಸ್ ಮಾಡಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಕೂದಲು. ಉದ್ದಾನೆಯನ್ನು ಸುಟ್ಟರೂ ಇದ್ದಿಲಾಗೋದಿಲ್ಲ, ಬೂದಿನೂ ಆಗೋದಿಲ್ಲ. ಉತ್ತರ ಕೂದಲು. ಬನ್ನಿ, ಮುಂದಿನ ನಾಲ್ಕನೆಯ ಒಗಟು ಏನಿದೆ ಎಂಬುದನ್ನು ನೋಡೋಣ. ದೊಡ್ಡಾಕಿಗೆ ಸಣ್ಣ ಮಗಳು, ಸಣ್ಣಾಕಿಗೆ ದೊಡ್ಡ ಮಗಳು. ಏನಿರ್ಬೋದು ಇದಕ್ಕೆ ಉತ್ತರ? ಯೋಚನೆ ಮಾಡಿ. ಉತ್ತರ ಏನಾದ್ರು ಗೊತ್ತಾದರೆ ಕಾಮೆಂಟ್ ಬಾಕ್ಸ್ ಮೂಲಕ ಉತ್ತರ ತಿಳಿಸಿ. ದೊಡ್ಡಾಕಿಗೆ ಸಣ್ಣ ಮಗಳು, ಸಣ್ಣಾಕಿಗೆ ದೊಡ್ಡ ಮಗಳು. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರಬಹುದು, ನೀವು ಅಂದ್ಕೊಂಡಿರುವಂತಹ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಮಾವಿನಕಾಯಿ, ಕುಂಬಳಕಾಯಿ.
ದೊಡ್ಡಾಕಿಗೆ ಸಣ್ಣ ಮಗಳು, ಸಣ್ಣಾಕಿಗೆ ದೊಡ್ಡ ಮಗಳು. ಉತ್ತರ ಮಾವಿನಕಾಯಿ, ಕುಂಬಳಕಾಯಿ. ಮುಂದಿನ ಐದನೆಯ ಒಗಟು ಏನಿದೆ ಎಂಬುದನ್ನು ನೋಡೋಣ ಬನ್ನಿ. ಮೂರು ಜನ ಬಾವಿಗೆ ಸ್ನಾನಕ್ಕೆ ಹೋಗುತ್ತಾರೆ. ಒಬ್ಬರು ತೇಲುತ್ತಾಳೆ, ಒಬ್ಬಳು ಕರಗುತ್ತಾಳೆ, ಒಬ್ಬಳು ಮುಳುಗುತ್ತಾಳೆ. ಏನಿರ್ಬೋದು ಇದಕ್ಕೆ ಉತ್ತರ? ಮತ್ತೊಮ್ಮೆ ಪ್ರಶ್ನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮೂರು ಜನ ಬಾವಿಗೆ ಸ್ನಾನಕ್ಕೆ ಹೋಗುತ್ತಾರೆ. ಒಬ್ಬಳು ತೇಲುತ್ತಾಳೆ, ಒಬ್ಬಳು ಕರಗುತ್ತಾಳೆ, ಒಬ್ಬಳು ಮುಳುಗುತ್ತಾಳೆ. ಬನ್ನಿ, ಇದಕ್ಕೆ ಸರಿಯಾದಂತಹ ಉತ್ತರ ಏನಿರಬಹುದು? ನೀವು ಅಂದ್ಕೊಂಡಿರುವಂತಹ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಒಮ್ಮೆ ನೋಡ್ಕೊಂಡು ಬರೋಣ. ಈ ಒಗಟಿಗೆ ಸರಿಯಾದಂತಹ ಉತ್ತರ ಎಲೆ ಅಡಿಕೆ ಸುಣ್ಣ. ಮೂರು ಜನ ಬಾವಿಗೆ ಸ್ನಾನಕ್ಕೆ ಹೋಗುತ್ತಾರೆ. ಒಬ್ಬಳು ತೇಲುತ್ತಾಳೆ, ಒಬ್ಬಳು ಕರಗುತ್ತಾಳೆ, ಒಬ್ಬಳು ಮುಳುಗುತ್ತಾಳೆ. ಉತ್ತರ ಎಲೆ ಅಡಿಕೆ ಸುಣ್ಣ. ಈ ಒಗಟುಗಳು ನಿಮ್ಗೆ ಏನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ವಿಡಿಯೋವನ್ನು ಬೇರೆಯವ್ರಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.